ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ಸ್ಪೆಷಲ್ ಮಾರ್ಕೆಟ್ ಸೆಷನ್ ಅಲ್ಲಿ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಯಾವೆಲ್ಲ ಸೆಕ್ಟರ್ಗಳು ಇವತ್ತು ಪರ್ಫಾರ್ಮ್ ಮಾಡಿದ್ವು, ಎಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂತು, ಎಲ್ಲಾನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ನಾವು ಗೂಗಲ್ ಅಲ್ಲಿ ಸೆನ್ಸೆಕ್ಸ್ ಹಾಗೂ ನಿಫ್ಟಿಯನ್ನು ಓಪನ್ ಮಾಡಿದ್ರೆ ನಮಗೆ ಪ್ರಾಪರ್ ಡೇಟಾ ಗೊತ್ತಾಗೋದಿಲ್ಲ. ಯಾಕಂದ್ರೆ ನಿನ್ನೆಯ ಪರ್ಫಾರ್ಮೆನ್ಸ್ ಜೊತೆಗೆ ಇವತ್ತಿನ ಪರ್ಫಾರ್ಮೆನ್ಸ್ ಕೂಡ ಮರ್ಜ್ ಆಗ್ಬಿಟ್ಟಿದೆ ಗೂಗಲ್ ಅಲ್ಲಿ. ಯಾಕಂದ್ರೆ ಯೂಶಲಿ ಸ್ಯಾಟರ್ಡೆ ಮಾರ್ಕೆಟ್ ಕ್ಲೋಸ್ ಇರ್ತಾ ಇದ್ದಿದ್ರಿಂದ ಇದು ಚಾರ್ಟ್ ನಮಗೆ ಪ್ರಾಪರ್ ಆಗಿ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಡೈರೆಕ್ಟ್ NSE ಹಾಗೂ BSE website ಅಲ್ಲೇ ನೋಡೋಣ. ನಾವು ನಿಫ್ಟಿ ನೋಡ್ಬೇಕು ಅಂತಂದ್ರೆ NSE ಸೈಟ್ಗೆ ಬಂದಿದ್ದೀನಿ, ನೋಡ್ಬೋದು ಇಲ್ಲಿ 39 ಪಾಯಿಂಟ್ಸ್ ಇಲ್ಲೂ ಕೂಡ ಇದೆ ನೋಡ್ಬೋದು. 39 ಪಾಯಿಂಟ್ಸ್ ಅಪ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇವತ್ತಿನ ಎರಡು ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ 9:15ಕ್ಕೆ ಓಪನ್ ಆಯಿತು, ಮತ್ತೆ 10 ಗಂಟೆಗೆ ಮೊದಲನೇ ಸೆಷನ್ ಕ್ಲೋಸ್ ಆಯಿತು, ಅದು ಆಸ್ ಯೂಶುವಲ್ ಪ್ರೈಮರಿ ಸೈಟಲ್ಲಿ. ಅದರ ನಂತರ ಡಿಸಾಸ್ಟರ್ ರಿಕವರಿ ಸೈಟ್, ಅದರಲ್ಲಿ ಮತ್ತೆ ಟ್ರೇಡಿಂಗ್ ಕಂಟಿನ್ಯೂ ಆಯಿತು. ಅದು 11 ಗಂಟೆಯಿಂದ ಸಾರಿ 11:30ಯಿಂದ 12:30ವರೆಗೂ ಕೂಡ. ಸೊ ಎರಡು ಕಡೆ ಪರ್ಫಾರ್ಮೆನ್ಸ್ ಅನ್ನ ನೀವು ಇಲ್ಲಿ ನೋಡ್ಬೋದು, ಎರಡು ಪಾರ್ಟ್ ಅಲ್ಲಿ ಇಲ್ಲೇ ಕಾಣ್ತಾ ಇದೆ. ಇದು ಬ್ರೇಕ್ ಟೈಮ್, ಅಂದ್ರೆ ಸ್ವಿಚ್ ಓವರ್ ಆಯಿತು ಡಿಸಾಸ್ಟರ್ ರಿಕವರಿ ಸೈಟ್ಗೆ. ಓವರ್ ಆಲ್ ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಓಪನಿಂಗ್ ಆದ್ಮೇಲೆ ಸ್ವಲ್ಪ ಡೌನ್ ಆಯಿತು, ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು, ಮತ್ತೆ ಸೇಮ್ ರೇಂಜ್ ಅಲ್ಲಿ ಓಪನ್ ಆಯಿತು ನೆಕ್ಸ್ಟ್ ಸೆಷನ್ ಅಲ್ಲಿ. ಅದರ ನಂತರ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಬಟ್ ನೆಗೆಟಿವ್ ಆಗಿ ಏನು ಕ್ಲೋಸಿಂಗ್ ಅನ್ನ ಕೊಟ್ಟಿಲ್ಲ. 39 ಪಾಯಿಂಟ್ಸ್ ಅಥವಾ 0.18% ಪಾಸಿಟಿವ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಗೇನ್ ಇವತ್ತು ಹೊಸ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿದೆ ನಮ್ಮ ನಿಫ್ಟಿ. ಹಾಗೆ ನಾವು ಸೆನ್ಸೆಕ್ಸ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು 60 ಪಾಯಿಂಟ್ಸ್ ಅಥವಾ 0.08% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಒಳ್ಳೆ ಟ್ರೇಡಿಂಗ್ ಸೆಷನ್ ಕಂಡು ಬಂತು, ಮಧ್ಯೆ ಡೌನ್ ಆಯ್ತು, ಅದರ ನಂತರ ರಿಕವರಿ ಕೂಡ ಆಯಿತು. ಓವರ್ ಆಲ್ 60 ಪಾಯಿಂಟ್ಸ್ ಅಪ್ ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 0.5% ಹತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿಫ್ಟಿ 100 ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 200, 500, ಮಿಡ್ ಕ್ಯಾಪ್ 15 ಅಲ್ಲೂ ಕೂಡ 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 0.74%. ಸ್ಮಾಲ್ ಕ್ಯಾಪ್ 100 ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಹಾಗೆ mid cap 150, small cap 50 0.78%. So ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಮೆಜಾರಿಟಿ ಆಫ್ the indices ಇವತ್ತು ಕೂಡ. ಸೊ ಹಾಗೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. FMCG ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. IT ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿನ್ನೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿತ್ತು, ಇವತ್ತು ಪರವಾಗಿಲ್ಲ, not bad ಅಂತ ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಮೀಡಿಯಾ, ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಫಾರ್ಮಾ ನಿನ್ನೆ ಸ್ವಲ್ಪ ಡೌನ್ ಇತ್ತು, ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. PSU ಬ್ಯಾಂಕ್ಗಳು 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಗಳು ಫ್ಲಾಟಿಶ್ ಪರ್ಫಾರ್ಮೆನ್ಸ್. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಮೋರ್ ದನ್ 1% ಪಾಸಿಟಿವ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಓವರ್ ಆಲ್ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಅದರ ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ಗಳು ಕೂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ, ನಾವಿದನ್ನ ನೋಡಬಹುದು. ಪ್ರೈವೇಟ್ ಬ್ಯಾಂಕ್ಸ್ ಮಾತ್ರ ಫ್ಲಾಟ್ ಕ್ಲೋಸಿಂಗ್ ಕೊಟ್ಟಿದೆ. ಓವರ್ ಆಲ್ ಇವತ್ತಿನ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಹಾಗೆ ಹೆಡ್ಲೈನ್ ಅನ್ನು ನೋಡಬಹುದು, record highs for Sensex and Nifty. So again ಇವತ್ತು ಹೊಸ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿದಾವೆ ಎರಡು ಇಂಡೆಕ್ಸ್ಗಳು ಕೂಡ.
ಜೊತೆಗೆ on glitch free special session. So ಯಾವುದೇ ರೀತಿಯ ಅಡೆತಡೆಗಳಾಗಿಲ್ಲ. ಇದನ್ನ ಟೆಸ್ಟ್ ಮಾಡ್ಲಿಕ್ಕೋಸ್ಕರನೇ ಇವತ್ತು ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅನ್ನ ಅರೇಂಜ್ ಮಾಡಿದ್ದು. ತುಂಬಾ ಜನರಿಗೆ ಗೊತ್ತಿಲ್ಲದೆ ಇರ್ಬೋದು. ಈಗಾಗಲೇ ನಾನು ನಿನ್ನೆಯ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ ಯಾಕೆ ಇದು ಅಂತ. ಹಾಗೆ ಕಳೆದ ತಿಂಗಳು ಇನ್ನೂ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೆ. ಅವತ್ತು because of Rama Mandira opening trading session ಅನ್ನ ಅವತ್ತು ಬಂದ್ ಮಾಡಿದ್ರಿಂದ, ಸೊ ಶನಿವಾರದ ಸೆಷನ್ ಅನ್ನ ಫುಲ್ ಮಾಡಿದ್ರು ಜನವರಿ 20ಯಲ್ಲಿ. ಇದನ್ನ ಮುಂದೂಡಿದ್ರು ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅನ್ನ. ಇವತ್ತು ಆ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅನ್ನು ಕೂಡ ಚೆಕ್ ಮಾಡಿದರೆ ಗ್ಲಿಚ್ ಫ್ರೀ, ಅಂದ್ರೆ ಯಾವುದೇ ರೀತಿಯ ಅಡೆತಡೆ ಅಂತೂ ಆಗಿಲ್ಲ, ಯಾವುದೇ ರೀತಿಯ ಸಮಸ್ಯೆಗಳು ಆಗಿಲ್ಲ. ಯಾಕಂದ್ರೆ ಇನ್ ಕೇಸ್ ಏನಾದ್ರೂ ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಎದುರಾದ್ರೆ ಇಮಿಡಿಯೇಟ್ಲಿ ನಾವು ಹೇಗೆ ಸ್ವಿಚ್ ಓವರ್ ಮಾಡಬಹುದು ಪ್ಲಾಟ್ಫಾರ್ಮ್ ಅನ್ನ ಅನ್ನೋದನ್ನ ಟೆಸ್ಟ್ ಮಾಡ್ಲಿಕ್ಕೋಸ್ಕರನೇ ಲೈವ್ ಟ್ರೇಡಿಂಗ್ ಸೆಷನ್ ಅನ್ನ ಮಾಡಿರೋದು. ಇಷ್ಟು ದಿನ ಸಾಕಷ್ಟು ಸಲ ಮಾಕ್ ಟ್ರೇಡಿಂಗ್ ಸೆಷನ್ ಮಾಡಿದ್ದಾರೆ, ಬಟ್ ಈ ಸಲ ಲೈವ್ ಟ್ರೇಡಿಂಗ್ ಸೆಷನ್ ಪ್ರತಿಯೊಬ್ಬರು ಕೂಡ ಟ್ರೇಡ್ ಕೂಡ ಮಾಡಬಹುದಿತ್ತು. ಸೊ ಎಲ್ಲದಕ್ಕೂ ಅಲೋ ಇತ್ತು. ಪ್ರೈಮರಿ ಸೈಟ್ ಇಂದ DRS ಗೆ ಸ್ವಿಚ್ ಓವರ್ ಕೂಡ ಮಾಡಿ ಇವತ್ತು ಟ್ರೇಡಿಂಗ್ ಅನ್ನ ಮಾಡಿ ಟೆಸ್ಟ್ ಮಾಡಿದ್ದಾರೆ. ಸೊ ಯಾವುದೇ ರೀತಿಯ ಅಡ್ಡಿ ಬಂದಿಲ್ಲ. ಸೊ ಇಲ್ಲಿ ನೋಡಬಹುದು, as part of its strategy to assess the system's preparation in the event of unanticipated tragedy. So in case ಏನಾದರೂ ಎಮರ್ಜೆನ್ಸಿ ಸಿಚುಯೇಷನ್ ಬಂತು, ಪ್ರೈಮರಿ ಸೈಟ್ ಹ್ಯಾಂಗ್ ಆಯ್ತು ಅಥವಾ ಹ್ಯಾಕ್ ಆಯ್ತು ಅಥವಾ ಏನಾದರೂ ಟೆಕ್ನಿಕಲ್ ಗ್ಲಿಚಸ್ ಇಂದ ಸಮಸ್ಯೆ ಆಯ್ತು, ಸೊ ಅಂತ ಸಮಯದಲ್ಲಿ ಇಮಿಡಿಯೇಟ್ಲಿ ಸ್ವಿಚ್ ಓವರ್ ಮಾಡಿ ಡಿಸಾಸ್ಟರ್ ರಿಕವರಿ ಸೈಟ್ ಅಲ್ಲಿ ಟ್ರೇಡಿಂಗ್ ಅನ್ನ ಹೇಗೆ ಕಂಟಿನ್ಯೂ ಮಾಡಬಹುದು ಅನ್ನೋದನ್ನ ಮಾಕ್ ಟೆಸ್ಟ್ ಮಾಡಿ ಸಾಕಷ್ಟು ಸಲ ಈಗಾಗಲೇ ಟ್ರಯಲ್ ಮಾಡಿದ್ರು. ಆದ್ರೆ ಇವತ್ತು ಲೈವ್ ಟ್ರೇಡಿಂಗ್ ಸೆಷನ್ ಅನ್ನ ಮಾಡಿ ಕೂಡ ಟ್ರಯಲ್ ನೋಡಿದ್ದಾರೆ. ಸೊ ಇದು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಕೂಡ ಆಗಿದೆ. ಸೊ ಇಲ್ಲೇ ಇದೆ ನೋಡಬಹುದು, this happened for the second time in calendar year 2024 and Saturday was not a mock trading session. So ಇದು ಮಾಕ್ ಟ್ರೇಡಿಂಗ್ ಸೆಷನ್ ಅಲ್ಲ, ಲೈವ್ ಟ್ರೇಡಿಂಗ್ ಸೆಷನ್ ಇತ್ತು. The special session was part of the framework for the business continuity plan and disaster recovery site for stock exchanges and depositories and involved intraday switch over to the disaster recovery site. So timing ಬಗ್ಗೆ ಈಗಾಗಲೇ ನಾನು ನಿನ್ನೆನೆ ಹೇಳಿದ್ದೆ, ಇವತ್ತು ಕೂಡ ಮೊದಲಿಗೆ ಹೇಳಿದ್ದೀನಿ. 9:15 ಇಂದ 10 AM ವರೆಗೂ ಫಸ್ಟ್ ಸೆಷನ್ ಇತ್ತು. ಸೆಕೆಂಡ್ ಸೆಷನ್ 11:30ರಿಂದ 12:30ರವರೆಗೂ ಇತ್ತು. ಸೊ ಎರಡು ಕೂಡ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದ್ದಾವೆ, ಯಾವುದೇ ರೀತಿಯ ಟೆಕ್ನಿಕಲ್ ತೊಂದರೆ ಆಗದೆ. ಸೊ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ ಈ ಸ್ಪೆಷಲ್ ಟ್ರೇಡಿಂಗ್ ಸೆಷನ್. ಜೊತೆಗೆ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು ವಿಶೇಷ ಟ್ರೇಡಿಂಗ್ ಸೆಷನ್ ಅಲ್ಲಿ. ಸರಿ ಗೆಳೆಯರಿ, ಈ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಈ ವಿಡಿಯೋ ನಿಮಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.